ಹಾ.
ನೀವು ಬೆಳಗಾವಿ ಜಿಲ್ಲಾದವ್ರು ಇಟ್ಟು ಕೆಟ್ಟಿದ್ದೀರಿ, ನೀವು ಗುಣವಂತರು ಇದ್ದೀರಿ ಅಂದ್ರ ಹಣಕ್ಕಾಗಿ ಯಾಕ ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರಿಪ್ಪ?
ಎಟ್ಟು
ಹೇಳಿ ಮಂಗಳಾರತಿ ಮಾಡ್ತಾರ ಮಗ.
ಹಾ
ನಿನ್ನ ಗಾಡಿ ಅಟ್ಟ ಅಲ್ಲ ಮಗನ, ನಿನ್ನೂ ಸುಟ್ಟೋಗಿತ್ತಾರ ಅದ್ರಾಗ.
ಹಾ,
ಮೊದಲ ಪಾವು ಕಿಲೋ ಕಂಡಿರ್ಲಿ ನಿನಗ.
ನೀವು ಹೋಗಿಲ್ಲ, ನನ್ನ ಬಿಡ್ದ ನೀವು ಒಟ್ಟು ಬಂದಿರಲ್ಲ.
ಯಪ್ಪ, ನೀ ಮಾತಾಡ್ತಿ ಕರೆ, ನೀ ಚೊನ್ನ ಎಲ್ಲ ಬಗ್ದಿ ಬಿಟ್ಟು ಹೊಲಿಸಿದಿ, ಇದಕ್ ಜಾಗ ಬಿಡು, ಜಾಗ ಬಿಟ್ಟು ಹೊಲಸು. ಆ ಜಾಗದ ಪೂರ್ತಿ ಕುಡ್ಗಲ್ ತಗೊಂಡ್ ಕೊಯ್ಯಾಕ ನಿಮ್ಮ ಅವು ಬರ್ತಾವನ? ಯಾವನ ಮ್ಯಾಲ ಒಯ್ಬೇಕು, ಯಾವನ ತೆಳಗ್ ತರಿಬೇಕು, ಯಾವನ ಕಾಲಾಗ ಹಾಕಿ ತುಳಿಬೇಕು, ಯಾವನ ತಲೆ ಮ್ಯಾಗ ಇಟ್ಕೋಬೇಕು ಅನ್ನೋ ಒಂದು ನ್ಯಾಯದ ಸಂಬಂಧಕ್ಕಾಗಿ ಬೆಂಕಿ ಹಚ್ಚಾರ ಮಗನ.
ಇದೆಲ್ಲ ಚಕ್.
ನಿನಗೆಲ್ಲಿ ಗೊತ್ತಾಗ್ಬೇಕಿದೆಲ್ಲ?
ಹೌದು.
ಅವ ಪರಮಾತ್ಮ, ನೀ ಯಾರು ಸಾಧು ನಾವು.
ಹಾ,
ಅವಾಗ ತಿಳ್ಕೊಂಡ, ಏ ಇವ ಒಳ್ಳೆ ಗುಣವಂತದಾನಪ್ಪ ಏರ್ಲೆ ತಿಳ್ಕೊಂಡು ಏನ್ ಮಾಡಿದ?
ಏನಂತೀರಿಪ್ಪ? ಹಾ,
ಸಾಧುನ ರೂಪ ಬಿಟ್ಟ, ಸಾಕ್ಷಾತ್ ರೂಪ ತಾಳ್ದ, ಪರಮಾತ್ಮನ ಪಾದಿಗೆ ನಮಸ್ಕಾರ ಮಾಡಿದ.
ಹೌದು.
ಯಾಕೆ ಬಂದಿಪ್ಪ ಅಂದ.
ಯಾಕ್ರಿ?
ನಮ್ಮಪ್ಪ ಬೇಡದವರಿಗೆ ಕೊಟ್ಕೋತ ಬಂದ, ಯಾರ ಕಡೆಯಿಂದ ಹಣ ತಗೋಲಿಲ್ಲ. 50 ಎಕರೆ ಆಸ್ತಿ ಆಗಿ ಹೋಯ್ತು, ಇದ್ದದ್ದೊಂದು ಮನೇನು ಹೋಯ್ತು, ಎಲ್ಲ ಹೋಗ್ಯದ.
ಎಲ್ಲ ಹೋಗ್ಯದ.
ನಮ್ಮ ತಾಯಿನ ಕೇಳಿದಾಗ ಎಟ್ಟು ಕೊಟ್ಟಿರ್ತೀವಿ ಅಟ್ಟೆಲ್ಲ ಪರಮಾತ್ಮನ ಕಡೆ ಎಪ್ಪಡಿ ಇರ್ತೈತಿ ಅಂದಾರ.
ಹಾ,
ಅದಕ್ಕೆ ನಿನ್ನ ಕಡೆ ಎಸ್ಕೊಂಬರಾಕ್ ಬಂದಿನ ನಾವು.
ಹೌದು.
ಕೇಳಿ ಏನ್ ವರ ಕೇಳ್ತಿ?
ಹಾ,
ಖರೆ ನಂದು ಒಂದು ಮಾತದ ನಾವು.
ಏನ್ರಿಪ್ಪ ಅದು ಮಾತಾ?
ನೀ ಏನ್ ವರ ಕೇಳ್ತಿ ಕೇಳ ಕೊಡ್ತನ ಖರೆ, ನಾ ಎಡ ವರ ಕೂಡ ಅವ ವಿಚಾರ ಮಾಡಿ ನೀ ಕೇಳ ನಾವು.
ಹಾ,
ಇವಂಗ ದಿಗಲು ಬಡಿತು. ಅಲ್ಲಿ 80 ಮೊಳ ಬಾಯಿ ಮಾಲಕಗ ನೀರಾಗಿಲ್ಲ, ಅವನೊಂದು ವರ ಆಯ್ತು.
ನೀರಿಲ್ಲ. ಅವಂದೊಂದು.
ಹಾವಿಗೆ ಕಣ್ಣಿಲ್ಲ, ಅದು ಕೇಳ್ಕೊಂಡು ಬಾ ಅಂದೈತಿ, ಅದು ಎರಡನೇ ವರ.
ಎರಡನೇದು
ಮತ್ತ ನಮ್ಮಪ್ಪ ನಮ್ಮವ್ಗ ಹೇಳಿ ಸತ್ತಾನ, ನಮ್ಮವ್ ನನಗೂ ಹೇಳತ್ತವ, ನೀ ಉಪವಾಸಿರ ಕರೆ ಇನ್ನೊಬ್ರಿಗೆ ಹೊಟ್ಟೆ ತುಂಬ ಉಣಸತ್ ಹೇಳ್ಯಾರ.
ಏನಂತೀರಿ? ಹಾ,
ಹಾವ ಮಾಲಕ ಎರಡು ವರ ಕೇಳ್ಕೊಂಡು ಬಾ ಅಂದಾರ, ನನ್ನ ವರ ಕೇಳೋದು ಉಳ್ತೈತ್ಲ್ಯಾ?
ಹೌದು.
ಬೇಡ, ನಂದೊಂದು ಕೇಳ್ಕೊಂಡು ಸಾವುಕಾರನ ಕೇಳಿಂದ್ರ ಹಾವಿನ ಶಾಪ ನನಗೆ ತಡ್ತೈತಿಲ್ಲ.
ಮೂರಾಗ ಒಂದ್ ಉಳ್ಯಾಕತ್ತದ್ರಿಪ್ಪ ಇಲ್ಲಿ.
ಬೇಡ, ಹಾವಿಂದ ನಂದ ಕೇಳ್ಕೊಂಡು ಬಂದ್ರ ಮಾಲಕನ ತಾಪ ನನಗ್ ಬರ್ತೈತಲ್ಲ.
ಹೌದು.
ತಾಯಿ ತಂದೆ ಮಾತ ವಿಚಾರ ಮಾಡಿದ ನಂದ ಉಳಿಲಿ ಅನ್ನೋ.
ಹಾ,
ಇವನಿಗೆಂತಾರ ಗುಣವಂತ, ಇವನಿಗೆಂತಾರ ಗುಣವಂತ.
ಗುಣವಂತ.
ಅವಾಗ ಪರಮಾತ್ಮ ಹೇಳ್ದ, ಏ ಭಗವಂತ, ನಾ ಬರು ಮುಂದ ದಾರಿ ಒಳಗ ದೊಡ್ಡ ಸಾವುಕಾರ ಇದ್ದ, 50 ಎಕರೆ ಆಸ್ತಿ, ಒಬ್ಬಕ್ಕೆ ಹೆಣ್ಮಗಳ 80 ಮೊಳ ಬಾಯಿ ಕಡ್ದಾನ, ಹನಿ ನೀರು ಬಿದ್ದಿಲ್ಲ.
ಹಾ ಹಾ,
ಏನ್ ಮಾಡಿದ್ರ ನೀರು ಬರ್ತದ?
ಇದು ಒಂದು ಮಾತ.
ಇದು ಒಂದು ಮಾತ.
ಹೌದು.
ಇನ್ನೊಂದು ಕೇಳಂದ, ನಾ ಬರು ದಾರಿ ಮುಂದ 3 ಗಿಡ ಮುರಿ ಹೊಡೆದವ, ತೆಳಗ 3 ಕಣ್ಣಿನ ಹುತ್ತದ, ಹುತ್ತಿ ಮುಂದೆ 7 ಹಿಡಿ ಸರ್ಪದ, ಹುಟ್ಟ ಕಣ್ಣಿಲ್ಲತ್ತ.
ಇನ್ನೊಂದು, ಹೊಟ್ಟೆ ಕಣ್ಣೇ ಇಲ್ಲ.
ಏನ್ ಮಾಡಿದ್ರೆ ನನ್ನ ಕಣ್ಣು ಬರ್ತಾವ ಕೇಳ್ಕೊಂಡ ಬಾತ್ ನಾಗರ ಸರ್ಪ ಅಂದದ, ಅದಕ್ಕೆ ಏನ್ ಮಾಡಿದ್ರೆ ಕಣ್ಣು ಬರ್ತಾವ? ಇವು ಎರಡೇ ವರ ಕೊಡುವಂದ.
ಹೌದು.
ಮತ್ತ ನಿಂದು ಅಂದ.
ಹೌದು.
ನೀ ಎರಡ ವರ ಕೇಳಂದಿದಿ ಕೇಳಿನಿ, ನಂದು ಇರ್ಲಿಪ್ಪ, ಮೊದಲು ಅವರೇ ದೊಡ್ಡವರಾಗ್ಲಿ ನಾವು.
ಹಾ.
ಪಪ್ಪರೆ ಮಗನ ನಿನ್ನ ಗುಣಕ್ಕೆ ಮೆಚ್ಚಿನೋ, ನಿನ್ನಲ್ಲಿ ಒಳ್ಳೆ ಗುಣ ಅದ, ನಿನ್ನ ಬಾಳ ಬಂಗಾರ ಆಗ್ಲಿ ಅಂತ ಆಶೀರ್ವಾದ ಮಾಡಿದ.
ಹಾ. ಹೌದು. ಮಾಡಿದಾಗ
ಅವಾಗ ಹೇಳ್ದವ ಆ ಹಾವಿಗೆ ಹೋಗಿ ಹೇಳು, ಆ ಹಾವಿಗೆ ಹೋಗಿ ಹೇಳು, ಮೂರ ಕಣ್ಣಿನ ಹುತ್ತಿ ಮೂರು ಗಿಡ ಮುರಿ ಹೊಡೆದವ.
ಹೇಳು ಹೇಳು. ಹೌದು. ಹಾ. ಹೌದು.
ಆ ಹುತ್ತಿ ಕೆಳಗ ಜಂಗ ಕಟ್ಟಿ ಏಳ ರಂಜನಿಗೆ ತೇಲಾಕತ್ಯಾವ.
ಹಾ.
ಅದ್ರ ಕಾವಲಕ್ಕ ಈ ನಾಗರ ಹಾವು ಕುತ್ತೈತಿ.
ಗೊತ್ತೈತಿ.
ದಾರಿಲಿ ಹೋಗವ ಆ ರಂಜನಿಗೆ ಬಂಗಾರವನ್ನು ತೆಗೆದು ಕೊಡತ್ತೇವೋ ಅದ್ರ ಕಣ್ಣು ಬರ್ತಾವ ತಂದ.
ಹೌದು.
ಆಯ್ತು ಅಂದ.
ಹಾ.
ಸಾವ್ಕಾರಂದ ಅಂದ.
ಹೌದು.
ಅವನಲ್ಲಿ ಇದ್ದಿರ್ತಕ್ಕಂತ ಒಬ್ಬಕ್ಕೆ ಮಗಳನ್ನ ಹಾದಿಲೆ ಹೋಗವಾಗ ದಾರಿ ಎರೆದ ಲಗ್ನ ಮಾಡಿ ಕೊಡತ್ತೇವೋ, ಬಾಯಿಗೆ ನೀರು ಬರ್ತಾವ, 80 ಮೊಳ ಬಾಯಿ ನೀರು ತುಂಬುತ್ತದ ಅಂದ.
ಹಾ. ಅರ್ಜುನ್ ನಾನು ಹೋಗ್ತಾನ ಅಂತಾನೆ, ಅಲ್ಲೇನೋ ಬಾಯಾಗ ನೀರ್ ತರ್ತಾನ.
ಏ ಅವ್ರ ಅಣ್ಣ ತಮ್ಮ ಎಲ್ಲ ಮಕ್ಕಳವ್ರು, ಹಣದವ್ರು ಅವ್ರ,
ಹಾ.
ಹಣದವ್ರವ್ರು.
ಹೌದು.
ಆಯ್ತ ತಿಳ್ಕೊಂಡು ಬಂದ ನಾಗರ ಸರ್ಪ ಸಪ್ಲಾ ಕೇಳಪ್ಪ, ಕೇಳ್ಕೊಂಡು ಬಂದೇನೋ ಅಂತ.
ಹಾ.
ಕೇಳ್ಕೊಂಡು ಬಂದಿನಂದ. ಏನ ಅಂದ.
ಹೌದ್.
ಏನಿಲ್ಲ, ನೀನು 7 ರಂಜನಿಗೆ ಅಂದ್ರೆ 7 ಹಂಡೆ ಬಂಗಾರ ಕಾವಲಕ್ಕೆ ಕೂತಿದೆ ಅಂತ.
ಹೌದು.
ಹಾದಿಲಿ ಹೋಗೋವ್ರಿಗೆ ಅದನ್ನ ದಾನ ಮಾಡಿದ್ರೆ ನಿನ್ನ ಕಣ್ಣು ಬರ್ತಾವ ಪರಮಾತ್ಮ ಅಂದಾನ.
ಹಾ.
ಏ ಪುಣ್ಯಾತ್ಮ, ನನ್ನ ಸಲುವಾಗಿ ಇಂಥ ವರ ಪಡ್ಕೊಂಡು ಬಂದಿದ್ಯೋ, ಎಂತ ಗುಣವಂತನ ಮಗ ನೀ, ಎಂತ ಗುಣವಂತ ಮಂದಿಗೆ ಯಾಕೋ ನನ್ನ ತಂದೆ ಹಾದಿಲಿ ಹೋಗವ್ ನೀನಾದಿ, 7 ಹಂಡೆ ನಿನಗಾವು.
ಈ ಹಾದಿ ಹಿಡ್ದ. ಹೌದು. ಹೌದ್. ಹಾ, ಮತ್ತೆ ಯಾರು ಬರ್ತಕ್ಕ ಹಾದಿ ನೋಡುದ ಬೇಡ, ಹೋದ ಬಿಡ.
ಬಾಯನ ಮಾತು ಬಾಯಾಗಿತ್ತು, ಕಣ್ಣ ಪರಿಹರದ ಟಲ್ಲನ ಬೆಳಕ ಬಿತ್ತು, ಹಾವು ಹೆಡಿತಗದ ಆಡ ಕತ್ತು.
ಹಾ. ಹೌದ್ ಹೌದಲ್ರಿಪ್ಪ.
100ಕ್ಕೆ 100 ಸತ್ಯದ ಮಾತು, ಇವು 7 ಹಂಡೆ ನಿನಗ ಅಂದ.
ಹೌದ್.
ಪ್ರಸಂಗ ಬಂದಾಗ ಬರ್ತೀನಿ ಅನ್ಕತಕ ಇಲ್ಲೇ ಇರು ಅಂದ.
ಹೌದು.
ಇವು ನನ್ನ ಅಲ್ಪ ನಿನ್ನು ಅನ್ನುವಂತ ಭಾವನಾ ಇಟ್ಟುಕೊಂಡು ಹಾವು ಕವಲ ಮಾಡಕತ್ತು. ಸಾವ್ಕಾರನ ಹೊಲಕ್ಕೆ ಬಂದ.
ಹಾ.
ಸಾವ್ಕಾರ ಬಾಯಿ ಮ್ಯಾಗ ಕೂತಿದ್ದ. ಕೇಳ್ಕೊಂಡು ಬಂದೇನಪ್ಪ ಅಂದ. ಕೇಳ್ಕೊಂಡು ಬಂದೇನ್ರಿ ಸಾವ್ಕಾರ ಅಂದ.
ಹಾ, ಏನು ಮಾತಾ?
ಅವಾಗ ನಿಮ್ಮ ಮಗಳನ್ನ ಹಾದಿಲಿ ಹೋಗಾವಾಗ ಲಗ್ನ ಮಾಡಿ ಕೊಟ್ರೆ ನಿಮ್ಮ 80 ಮೊಳ ಬಾವಿ ತುಂಬತದ ಅಂತ ಪರಮಾತ್ಮ ಹೇಳಾನ. ಏ ಪುಣ್ಯಾತ್ಮ, ನನ್ನ ಸಲುವಾಗಿ ಇಂಥ ವರ ಪಡ್ಕೊಂಡು ಬಂದಿದ್ಯೋ, ಮಂದಿಗೆ ಕೊಟ್ಟೆ ಏನು ಮಾಡುದು, ನೀ ಒಳ್ಳೆ ಗುಣವಂತ, ನಿನ್ನ ಗುಣಕ್ಕೆ ಮೆಚ್ಚಿನ ನನ್ನ ಮಗಳನ್ನ ನೀನೇ ಮಾಡ್ಕೊಂಡು ಬಿಡು ಅಂದ.
ಹಾ. ಹಾ. ಆಯ್ತಲ್ಲ ಅಟ್ರಿ, ಮತ್ತೇನ್ರಿ?
ಹಾದಿಗೆ ಹಂದರ್ ಹಾಕಿ ಬೀದಿಗೆ ಚಾಳಿ ಕಟ್ಟಿ ಮಗಳಿಗೆ ಕೊಟ್ಟ ಲಗ್ನ ಮಾಡಿದ 50 ಎಕರೆ ಅವನಿಗೆ ಹಚ್ಚಿದ.
ಹೌದು. ಹೌದು.
7 ಹಂಡೆದ ಅವನು ತರಬೇಕಾಗೈತೆ, ನನ್ನ ಒಂಟಿ ಕುದುರೆ ಕೊಟ್ಟು ಕಳಿಸಿದ.
ಹಾ.
ಹಾವು ಕಾವಲ ಮಾಡುವಂತ 7 ಹಂಡೆ ಬಂಗಾರ ಅವನ ಬೆನ್ನ ಹತ್ತಿ ಬತ್ತು. ಇದು ಎಲ್ಲ ಅವನೇನು ಗುಣಕ್ಕೆ ಬಂದೈತಿರೋ, ಏನು ದುಡುಕಿಗೆ ಬಂದೈತಿರೋ?
ರೊಕ್ಕ ಏನ್ ರೊಕ್ಕ ಕೊಟ್ಟು ತಂದಿತ್ತೀರೋ?
ಎತ್ತ ಮಾತಾಡ್ತೀವೋ ತಮ್ಮ.
ಹಾ.
ಮಾತ ಮಾತಾಡಿದ್ರೆ ಶಾಶ್ವತ ಇರಬೇಕು. 6 ತಿಂಗಳ ಕುತ್ತವ್ರ ಮನುಷ್ಯನೊಳಗಿರ್ಬೇಕದು.
2 ದಿವಸ ಗುನ್ನು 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 ಅನ್ಬೇಕು ಕೆಲವ್ರಾಗ.
ಕನಸು ಬಿದ್ದಂಗ.
ಹಾ,
ನವನ ಫ್ಯಾಕ್ಟ್ರಿ ಯಾವಾಗ ಬಂದು ಬೀಳ್ತೈತೋ, ಯಾವಾಗ ಗೋಪಾಲ್ ಬರ್ತಾನೋ ಅಂತ ಬರೀ ಚಿಂತೆ ಹತ್ತಬೇಕು.
ಬೋನ್ ಹೋಗಿತ್ರಿ ಮ್ಯಾಗ ನೋಡಿ ನೋಡಿ.
ಈಗ ಒಂದ್ ಕೆಲಸ ಮಾಡಿ, ಒಂದ್ ಸಣ್ಣದ ಮಾಯಕ ಒಂದ ಸ್ಟ್ಯಾಂಡ್ ಅವ ಡ್ರೈವರ್ನ ಕೈ ಕೊಡು.
ಹಾ, ಸ್ಟ್ಯಾಂಡ್
ಅಲ್ಲಿ ಫ್ಯಾಕ್ಟ್ರಿಯಾಗ ಕೂತ ಅವ ಹಿಮ್ಯಾದ ಹಾಡ್ತಾನ, ನೀ ಗಾಡ್ಯಾಗ ನಿದ್ದೆ ಮಾಡಕ್ಕೆ
ನಾ ಫೋನ್ ಹಚ್ಚಿ ಇಲ್ಲೇನ್ರ.
ಅವ ಹಾಡ್ಲಿ.
ಹ್ಮ್
ಇಲ್ಲ, ಇದು 3 ತಿಂಗಳ ಶನಿ ಹೆಗಲೇರ ನಿನಗ. ಏನ್ ನಿಮ್ಮ ಅಂತವ್ರು ಮಾತ್ರ ಉಳಿಸ್ಕೊಂಗಿಲ್ಲ ನಿನ್ನ.
ಏ
ನಮ್ಮ ಮ್ಯಾಗ ಇದೊಂದು ಒಟ್ಟು ಭೂತಾಳ ಸಿದ್ದಿತ್ತು, ತಿರುಗಾಡಿ ಮೇಯ್ತಿತ್ತಿದ್ದು ಶಿವನ ಸಲಗಾರಗುಳಿ.
ಏನತ್ರಿ?
ಅವ ಈಗ ಕಾರ್ಖಾನೆ ಚಾಲು ಆಗಾನ, ಇವಾಗ ಬಂದೈತಿ ಸಾವ. ಒಂದ್ ಮಾತು ಹೇಳಿ ಮಗ ಪಿಂಟು, ಒಂದೇ ಮಾತು ಕೇಳ್ತೀನಿ, ನೀ ಎಲ್ಲಿ ಮಾತಾಡಿದಿ ಅಲ್ಲೇ.
ಏನ್ರಿಪ್ಪ ಅದು? ಹಾ,
ನೀವು ಬೆಳಗಾವಿ ಜಿಲ್ಲಾದವ್ರು ಇಟ್ಟು ಕೆಟ್ಟಿದ್ದೀರಿ, ನೀವು ಗುಣವಂತರು ಇದ್ದೀರಿ ಅಂದ್ರ ಹಣಕ್ಕಾಗಿ ಯಾಕ ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರಿಪ್ಪ ಹೇಳಿ ಮಂಗಳಾರತಿ ಮಾಡತ್ತಾನ ಮಗ.
ಎಟ್ಟು. ಹಾ ಹಾ,
ಇವ ಹಣ ಬೆಳ್ಸು ಮಗ, ಇವ ಹಣ ಬೆಳ್ಸ.
ಬೆಂಕಿ ಹಚ್ಕೋತ ನೀವು.
ಪಿಂಟು, ನೀನ್ ಒಂದ ಮಾತು ಕೇಳ್ತೀನಿ.
ಹ್ಮ್, ಏನ್ರಿಪ್ಪ ಅದು?
7-8 ವರ್ಷದಿಂದ ಸಕ್ಕರೆ ಎಷ್ಟು ರೂಪಾಯಿ ಕಿಲೋ ಇತ್ತು?
8-9 ರೂಪಾಯಿ ಕಿಲೋ ಇತ್ರಲ್ಲ.
20-25 ಹಿಡ್ಕೊ.
ಹಾ, ಮತ್ತೊಂದ್ ಜರ ಹೆಚ್ಚ.
ಈ ನೀ ಕಿರಾಣಿ ಅಂಗಡಿ ಅವಧಿ ಎಷ್ಟು ರೂಪಾಯಿಗೆ ಒಂದ್ ಕಿಲೋ ಕೊಡ್ತಿ?
ಈಗ 45 ಕೊಡತ್ತೀವಲ್ರಿಪ್ಪ.
25 ರೂಪಾಯಿ ಕಿಲೋ ಸಕ್ಕರೆ ಇದ್ದಾಗ ಕಬ್ಬಿನ ರೇಟ್ ಏನಿತ್ತು?
ಅವಾಗೂ 2,500 2,000 ಇತ್ತಲ್ರಿ.
3,000 ಆಗಿ ಬಹುದಿನ ಆಯ್ತದು.
ಹೌದು,
ಸಕ್ಕರೆ ರೇಟ್ ಏರ್ಸಿರಿ, ನಮ್ಮ ಕಬ್ಬಿನ ರೇಟ್ ಯಾಕೆ ಏರ್ಸಿಲ್ಲ?
ಈ ಮಾತಿನ ಸಂಬಂಧ ಜಗಳ ಆಯ್ತದ.
ಪೆಟ್ರೋಲ್ 70 ರೂಪಾಯಿ ಇದ್ದದ್ದು 105 ರೂಪಾಯಿ ಮಾಡ್ರಿ.
ಹೌದು.
65 ರೂಪಾಯಿ ಡೀಸೆಲ್ ಇದ್ದದ್ದು 92 ರೂಪಾಯಿ ಮಾಡ್ರಿ.
ಹಾ,
ನಿಮ್ಮದಕ್ಕೆ ಹೆಂಗ ಬೆಲೆ ಅದ, ನಮ್ಗೆ ಯಾಕೆ ಬೆಲೆ ಇಲ್ಲ ಅಂತ ಇದು ರೈತ ಕೇಳುವಂತದ್ ಕಾಯ್ದೆ ಹೌದು. ಇದೇನು ನ್ಯಾಯ ಏನ್ ಅನ್ಯಾಯ?
ಇದನ್ನು ಪಿಂಟುನ ಹೇಳ್ರಿ.
ಫ್ಯಾಕ್ಟ್ರಿ ನಿನ್ನ ಗಾಡಿ ಅಟ್ಟ ಅಲ್ಲ ಮಗನ, ನಿನ್ನೂ ಸುಟ್ಟೋಗಿತ್ತಾರ ಅದ್ರಾಗ.
ಹಾ,
ಮೊದಲ ಪಾವು ಕಿಲೋ ಕಂಡಿರ್ಲಿ ನಿನಗ.
ನೀವು ಹೋಗಿಲ್ಲ, ನನ್ನ ಉಳಿದ ನೀವು ಒಟ್ಟು ಬಂದಿರಲ್ಲ. ಗುರ್ಲಾಪುರ ಕ್ರಾಸ್ನಾಗಿಲ್ಲ. ಈ ಫ್ಯಾಕ್ಟ್ರಿ ಗುರಿ ಹಚ್ಚಿರ ಅಲ್ಲಿ ಇಲ್ಲಿ ನೀವು.
ಒಮ್ಮೆ ನಾವು ಕೇಳಿರ್ಬೇಕು ಬಹುಶಃ ಇನ್ಸ್ಟಾಗ್ರಾಮ್ದಾಗ ನೀವು.
ಹ್ಮ್, ಏನಂತೀರಿ?
ಅಲ್ರಿ, 25 ಇದ್ದದ್ದು 44 ರೂಪಾಯಿ ಸಕ್ಕರೆ ಮಾಡ್ರಿ, 70 ರೂಪಾಯಿ ಪೆಟ್ರೋಲ್ ಅದು 105 ರೂಪಾಯಿ ಮಾಡ್ರಿ, 65 ರೂಪಾಯಿ ಇದ್ದದ್ದು ಡೀಸೆಲ್
ಹಾ ಹಾ, 192 ರೂಪಾಯಿ.
92 ಮಾಡ್ರಿ.
ಹೌದು,
ನಮ್ಮ ಕಬ್ಬಿನ ರೇಟ್ ಹೆಚ್ಚು ಮಾಡಬಾರ್ರಿ, ನಿಮ್ನ ಯಾರು ಹೆಂಗ್ ಮಾಡಬಾರ್ದನಪ್ಪ ಅಂದಾನ.
ಎಲ್ಲ ನೋಡ್ಯಾರ. ಹೌದು,
ಅಲ್ಲೋ, ನಿನಗೆ ಯಾವಾಗ ಬುದ್ಧಿ ಬರೋದು ಪಿಂಟು? ರೈತ ಈ ಜಗತ್ತದ ನಮ್ಮ ರಾಜ್ಯದ ಬೆನ್ನೆಲುವ, ನಮ್ಮ ದೇಶದ ಬೆನ್ನೆಲುವ.
ರಾಜ್ಯದ ಅಷ್ಟೇ ಯಾಕ್ರಿ?
ಅವ್ರದ್ಯಾಂಗ ರೇಟ್ ಏರಿಸ್ತಾರ, ನಮ್ದ್ಯಾಕ ರೇಟ್ ಏರಿಸಬಾರ್ದು ಅಂತೇಳಿ ನ್ಯಾಯಬದ್ಧವಾಗಿ ದುಡ್ದಾರ ಅವರು.
ಹೌದು,
ಹಕ್ಕಿನಿಂದ ಕೇಳಾಕತ್ಯಾರ ಅವರು.
ಕೇಳಿದಾರಲ್ರಿಪ್ಪ,
ಅನ್ಯಾಯ ಮಾಡಿಲ್ಲ, ನ್ಯಾಯದಿಂದ ಕೇಳಾಕತ್ಯಾರ.
ಹೌದು.
ಭೂಮಿ ತಾಯಿಗೆ ತಮ್ಮ ಮಣ್ಣು ಕೊಟ್ಟಾರ, ಭೂಮಿ ತಾಯಿ ಮಣ್ಣು ತಾವು ತಗೊಂಡಾರ.
ಹಾ,
ತಮ್ಮ ಬೆವರನ್ನ ಭೂಮಿ ತಾಯಿಗೆ ಹರಿಸ್ಯಾರ. ಭೂಮಿ ತಾಯಿಯಲ್ಲಿ ಬಂದಂತ ಫಲವತ್ತವಾದಂತ ಬೆಳೆಯನ್ನು ತಾವು ತಗೋತಾರ.
ಹೌದು.
ಯಾಕ ಅಂತ ಕೇಳಿದ್ರ, ಕಚ್ಚಿ ಕೈ ಬಾಯಿಗಳು ತನ್ನಿಚ್ಛೆಯಲ್ಲಿರುವಾಗ ಅಚ್ಯುತನಪ್ಪ ಅಜ್ಜನಪ್ಪ ಬಂದರೆ ಅಂಜಬೇಡ ಎಂದ ಸರ್ವಜ್ಞ.
ಯಾಕ್ರಿಪ್ಪ? ಹಾ, ಹೌದು.
ಯಾರ್ದ ತಿಂದಿಲ್ಲ, ಯಾರ್ದು ಉಂಡಿಲ್ಲ, ಭೂಮಿ ಒಳಗ ದುಡ್ದಿವಿ, ಭೂಮಿ ಒಳಗ ಬೆಳೆದಿವಿ, ನಮ್ಮ ಬೆಳೆಗೆ ಒಂದು ಒಳ್ಳೆ ಒಂದು ಇದನ್ನು ಕೊಡ್ಲಿ, ರೇಟ್ ಕೊಡ್ಲಿಲ್ಲ ಅಂದ್ರ
ಹಾ, ಮನುಷ್ಯಾಗ ತಾಪತ್ತದಲ್ರಿಪ್ಪ.
ಹೇಳ್ತಾನ ಸರ್ವಜ್ಞ.
ಹಾ,
ಅಚ್ಯುತಂದ್ರ ಯಾರು? ಪರಮಾತ್ಮ.
ಹೌದು.
ಅವ್ರ ಅಪ್ಪ ಅಲ್ಲ, ಅಜ್ಜನಪ್ಪ ಬಂದು ಅಂಜಬೇಡ ಓತ್ ಸರ್ವಜ್ಞ ಕವಿ ಹೇಳ್ಯಾನ.
ಅವ್ರಪ್ಪ ಕರಿ ಅಂಜಾಕತ್ತಲ್ರಿ.
ಈಗ ಟ್ರ್ಯಾಕ್ಟರ್ ಫ್ಯಾಕ್ಟ್ರಿಗೆ ಅಟ್ಟ ಉರಿ ಹಚ್ಚಾರ.
ಹಾ,
ಪ್ರಸಂಗ ಹೆಂಗ ಬರ್ತೈತಿ ಕೇಳಿ.
ಹೆಂಗ್ರಿಪ್ಪ ಅದು?
ನೀವೆಲ್ಲಾ ರೊಕ್ಕ ನಂಬಿದವ್ರ ಒಂದು ತಿಂಗಳ ದಿನ ಏನ್ ನಮ್ಮ ಕಾಲು ಬೀಳ್ತಿರ್ಲ, 5 ವರ್ಷ ನಮ್ಮ ಕಡೆಯಿಂದ ಕಾಲು ಬಳಸ್ಕೊಳಕತ್ತೀರಿ ನೀವು.
ಹಾ
5 ವರ್ಷ ತಕ ನಮ್ಮ ಕಾಲು ಬಳಸ್ಕೊಳಕತ್ತೀರಿ.
ಹಾ,
ಎಲ್ಲ ಅವರು ಫ್ಯಾಕ್ಟ್ರಿ ಅದಾವ, ಮತ್ತ ಬೇರೆದವ್ರು ಯಾರು ಇಲ್ಲ, ಎಲ್ಲ ಅವರು ಅದಾವ.
ಹಾ, ಅಂಜಾರ ಯೂಟ್ಯೂಬ್ ಚಾಲು ಅದ.
ಚಾಲು ಇರ್ಲಿ, ಯಾರ್ದೇನೈತಿ?
ಹ್ಞೂ, ಮತ್ ನಾಳೆ ನಮ್ಮನ್ನೆಲ್ಲ ಕೊಡಿ ಬೈ.
ಆರೇನು ಮಾಡುವರು ಯಾರಿಂದೇನಾಗುವುದು, ಪೂರ್ವ ಜನ್ಮದ ಕರ್ಮ ಇದು ಬೆನ್ನ ಬಿಡದಯ್ಯ.
ಹೌದು, ನಾದು ಕಬ್ಬು ಹೋಗಿಲ್ರಿ.
ಕರ್ಮ ಕಂಜಿ ಕಾಡಿನೊಳಗ ಹೊಕ್ಕರೆ,
ಹುಲಿ ತಿನ್ನೋದು ಬಿಟ್ಟಿತ್ತೇನಯ್ಯ,
ಹುಲಿಗಂಜಿ ಹುತ್ತಿನೊಳಗ ಹೊಕ್ಕರೆ,
ಸರ್ಪ ಕಚ್ಚೋದು ಬಿಟ್ಟಿತ್ತೇನಯ್ಯ,
ಸರ್ಪ ಕಂಜಿ ಈ ಭವದೊಳಗ ಬಂದರೆ ನೀ ಮಾಡಿದ ಕರ್ಮ
ನಿನ್ನ ಬೆನ್ನ ಬಿಟ್ಟಿತ್ತೇನಯ್ಯ, ನಿನ್ನ ಬೆನ್ನ ಬಿಟ್ಟಿತ್ತೇನಯ್ಯ ಅಂತ ಹೇಳಿದ್ರು.
ನೀವು ಮಾಡಿದ್ರಿ ನೀವು ಉಣ್ರಿ.
ಹೌದು.
500 ಕೊಡಲಿ 1000 ಕೊಡ್ತಾರ, ತಿಂಗಳ ತಕ ಕಾಲು ಬೀಳ್ತಾರ, 5 ವರ್ಷ ತಕ ನಮ್ಮನ್ನ ಚಪ್ಪಲ್ಲೇ ಹೊಡಿತಾರ.
ಹೌದಾ?
ಹಾ, ನಾವು ತಿಳ್ಕೊಬೇಕಾಗ್ಯದ. ಈಗ ರೈತರು ಎಚ್ಚರ ಆಗ್ಯಾರ, ಅವರಲ್ಲಿ ಬುದ್ಧಿ ಬಂದದ.
ಹಾ,
ಯಾವನ ಮ್ಯಾಲ ಒಯ್ಬೇಕು, ಯಾವನ ತೆಳಗ್ ತರಿಬೇಕು, ಯಾವನ ಕಾಲಾಗ ಹಾಕಿ ತುಳಿಬೇಕು, ಯಾವನ ತಲೆ ಮ್ಯಾಗ ಇಟ್ಕೋಬೇಕು
ಇದೆಲ್ಲ ಚೆಕ್ ಮಾಡಿ.
ಅನ್ನೋ ಒಂದು ನ್ಯಾಯದ ಸಂಬಂಧಕ್ಕಾಗಿ ಬೆಂಕಿ ಹಚ್ಚಾರ. ಮಗನ ನಿನಗೆಲ್ಲಿ ಗೊತ್ತಾಗ್ಬೇಕಿದೆಲ್ಲ?
ಹೌದು.
ಓದ್ತದ ಕಾಲ ಹೋಗ್ಯದ. ನ್ಯಾಯ ಅನ್ಯಾಯ ಆಗಬಾರ್ದು. ಫಾಲ್ತು ವಿಷಯ ಮಾತಾಡಬೇಡ. ನಿನ್ನ ಹಣದ ವಿಷಯ ಮಾತಾಡವಿದ್ದೆ ಅಂದ್ರೆ ನಾ ಮೊದಲಿನ ಪದದಾಗ ಷರತ್ ಹಾಕಿನಿ. ರಾಮಾಯಣ ಖಚ್ಚಿ ಮಾತಾಡು, ಮಹಾಭಾರತ ಖಚ್ಚಿ ಮಾತಾಡು, 18 ಖಚ್ಚಿ ಮಾತಾಡು, ಹಾಲು ಮತ್ತು ಖಚ್ಚಿ ಮಾತಾಡು.
ಎಲ್ಲಿ ಬೇಕಾದಲ್ಲಿ ಹಚ್ಚನಿ, ಕರೆ ಪ್ಯಾಟ್ರಿ ಗುರಿ ಅಟ್ಟ ಹಚ್ಚಬೇಡ. ನನ್ ಕಬ್ಬು ಹೋಗಿಲ್ರಿ ಯೂಟ್ಯೂಬ್ದಾಗ ನೋಡಿ, ಅವನ್ ಕಬ್ಬ ಹೋಗಿಲ್ಲ, ಇವನ್ ತಗೋಬೇಡ್ರಿ ಅಂದ್ರ ನನ್ ಕಬ್ಬ ಸದಕ್ಕ ಒಂದೊಂದು ತಗೊಂಡು ಹೋಯ್ರು ಅಂತ ಬೇಡ.
ಖರೆ ಇವತ್ತು ಚಿಂತೆ ಮಾಡಾಕತ್ತಿದೀನಿ. ಚಿಂತೆ ಮಾಡ್ರಿ ನಿನ್ ಮೇ ಹೆಂಗ್ ಬೆಳ್ತಿದ್ದಿಲ್ಲ ಅದ.
ಹಂಗಲ್ರಿ, ನನ್ ಜೋಡಿ ನಿಮ್ದೊಂದು ಡಬ್ಬಿ ಐತೆ.
ವಿಷಯ
ಹೆಂಗ್ರಿಪ್ಪ ಅದು?
ಪಿಂಟು, ನೀ ಒಳ್ಳೆ ಕಲಾವಂತದಿ, ಶಾಣೆ ಅದಿ.
ಹೌದು.
ಹಣದ ಫಲ ಬೆಳಸನ ಬ್ಯಾಡ ಅನ್ನಂಗಿಲ್ಲ.
ಹಾ.
ಕರೆ ಒಂದ ಸಿದ್ಧರದಾಗ್ಲಿ, ಒಂದು ಯಾವುದೇ ಶರಣರದಾಗ್ಲಿ, ದಾಸರದಾಗ್ಲಿ, ದೇವರದಾಗ್ಲಿ ದೃಷ್ಟಾಂತ ಕೊಟ್ಟು ಮಾತಾಡು.
ಹೌದು.
ಈಗ ಹೆಂಗ ನಾನು ತಾಯಿ ತಂದೆ ಮಾಡಿರ್ತಕ್ಕಂಥ ದಾನದಿಂದ ಮಗನಿಗೆ ಎಂತಾದ ಒಂದು ಫಲ ಸಿಕ್ತು ಅವ್ರ ಗುಣಕ್ಕನ್ನುವಂತದನ್ನ ದೃಷ್ಟಾಂತ ಕೊಟ್ಟಿನಿ.
ಕೊಟ್ಟೈತಲ್ರಿಪ್ಪ.
ಇದನ್ನ ಅಲ್ಲಗಾದ ಮಾತಾಡು.
ಹಾ. ಅದಕ್ಕೆ
ವಿಷಯ ಫಾಲ್ತು ಖರ್ಚು ಬೇಡ. ನಾ ಒಂದು ಪ್ರಶ್ನೆ ಕೇಳಿನಿ ನಿನಗೆ.
ಏನ್ರಿಪ್ಪ ಅದು?
ಅಮೋಘ ಸಿದ್ಧನ 7 ಅವತಾರದಾಗ ರೋಮೇಶ ಋಷಿ ಅವತಾರ.
ಹೌದು.
ರೋಮೇಶ ಋಷಿ ಅವತಾರದಾಗ ಒಬ್ಬ ತಂದೆದಾನ, ಒಬ್ಬ ತಮ್ಮದಾನ.
ಹಾ.
ತಮ್ಮನ ಸಲುವಾಗಿ ತಂದೆ ಒಂದು ಸೃಷ್ಟಿ ಮಾಡ್ಯಾನ. ಭೂಮಿ ತಲೆ ಮೇಲೆ ಸದ್ಯ ನೋಡಾಕ್ ಸಿಗ್ತದ. ಅದು ಯಾವ ಸೃಷ್ಟಿ, ತಂದೆ ಹೆಸರೇನು, ಮಗನ ಹೆಸರು, ಅವ್ರ ತಮ್ಮನ ಹೆಸರೇನು ಅಂತ ನಾ ಕೇಳಿನಿ.
ಕೇಳಿದ್ವಲ್ರಿಪ್ಪ.
ಇವ್ ಹೇಳ್ದ, ರೋಮೇಶ ಋಷಿಗೆ ಅವರಿಗೆ ಸಂಬಂಧ ಇಲ್ಲ, ಆ ರೋಮೇಶ ಋಷಿನ ಬೇರೆ, ಈ ರೋಮೇಶ ಋಷಿನ ಬೇರೆ.
ಏನಂತರಿ? ಹೌದು.
ಎಟ್ಟ ಮಾತು ಜರ್ ಕಡ್ತಾ ಹೇಳ್ರೆ ಬಾಯಿಗೆ ಬಡದ್ನಾರ ಬಾಯಾನ 32 ಹಲ್ಲೆಲ್ಲ ಬಿಸ್ತಾವ ಮಗನ.
ಏ ಹಂಗ್ ಮಾಡ್ಬೇಡ್ರಿ, ಇನ್ನ ವಯಸ್ಸೈತ್ ಪಾಪ.
ಏಳೇಳು ಅವತಾರದಾಗ ಏನ್ ಅಮೋಘ ಸಿದ್ಧನು ಅದಾವ ಎಲ್ಲ 18 ಪುರಾಣದೊಳಗದಾವ ಇತಿಹಾಸ.
ಹಾ.
ಪುಷ್ಪದತ್ತ ಅನ್ನುವಂತ ಪರಮಾತ್ಮನ ಸೇವಾ ಮಾಡ್ತಿದ್ದ. 1001 ಹೂ ತಂದಿಡ್ತಿದ್ದ.
ಹೌದು.
ಒಂದು ಹೂ ಕಂಬಿತ್ತು, ರುಂಡ ಕಡ್ದಿಟ್ಟ.
ಹೌದ್.
ಹಿಂಗ ಈ ಕತೆ ಅದ್ರೊಳಗೆ ಐತೆ.
ಅದನ್ನು ಹೌದ.
ಇದರಂತೆ 7 ಅವತಾರಗಳದಾವ.
ಹೌದು.
ಇದನ್ನು ಹೊಂದಿಸಿ ಮದುಗೊಂಡು ಮುತ್ಯ ಬರ್ದಾನ ಮಗನ. ನಿಮ್ಮ ಅಪ್ಪ ಬರ್ದಾಗ ನೀ ಯಾಕೆ ನಂಬುದಿಲ್ಲ?
ಇದು ಏನ್ರಿ?
ಎತ್ತ ಮಾತಾಡಕತ್ತಿದಿ?
ಹೌದು.
ಮಧುಗೊಂಡ ಮುತ್ಯನ ಮಾತಿನ ಪ್ರಕಾರ ತುಗ ಸಿದ್ಧ ಶ್ರೀ ಗ್ರಂಥದಾಗ ರೋಮೇಶ ಋಷಿ ಮೊಣಕಾಲದ ಮ್ಯಾಗಿಂದ ಒಂದು ಕೂದಲ ಉದಿರ್ತಂದ್ರ ಎಷ್ಟೋ ಕೋಟಿ ವರ್ಷ ಆಯುಷ್ಯ ಒಂದು ದಿವಸ ಆಗ್ತದ ಅವಾಗ ಬರೇ.
ಹಾ. ಹೌದು.
ಒಂದು ರೋಮ್ ಉದುರಿದಾಗ.
ಹೌದು.
ಮೊಣಕಾಲ ಮ್ಯಾಗಿನೂ ಇನ್ನ ಅರ್ಧ ರೋಮ್ ಆಗಿಲ್ಲ, ಅವನ ಅವತಾರ ಮುಗುದಿಲ್ಲ. ಮುಂದೆ ಅಮೋಘ ಅವತಾರ ಹೆಂಗ ಬತ್ತ ಮಗನ ಹೇಳಿ ಮಂಗಳಾರತಿ ಮಾಡ.
ಏ ಬಿರ್ಸ್ಬೇಕ್ರಿ ಅದು.
ನೀ ನಡುವಂತ ಹಾದಿಗೆ ಕೊರಿ ಹಚ್ಚಿನ ಅಂದ್ರ ನೀನ್ ನಡುವ ಉಸುಲ್ ಕಟ್ಟಾಯ ಸಾಯ್ತಿ.
ಹಾ. ಮೊದಲ ಕಡ್ಡದನ್ರಿ ನಾವು.
ಸ್ವತಃ ರೋಮೇಶ ಋಷಿದ ಹಿಂಗ ಬರ್ದಾನ ಮಧುವಣ್ಣ ಮುತ್ಯ. ಮೊಣಕಾಲ ಮ್ಯಾಗಿನ ಬರೇ ಒಂದು ರೋಮ್ ಉದುರಿದಾಗ ಎಷ್ಟೋ ಕೋಟಿ ವರ್ಷ ಒಂದು ದಿವಸ ಆಗ್ತೈತಿ ರೋಮೇಶ ಋಷಿಗೆ.
ಹೌದು.
ಇನ್ನೂ ಮೊಣಕಾಲ ಮ್ಯಾಗಿನ ಅರ್ಧ ರೋಮ ಮುಗುದಿಲ್ಲ, ಇನ್ನೂ ರೋಮೇಶ ಋಷಿ ಅವತಾರ ಏನಾಗಿಲ್ಲ. ಖರೆ ಅಮೋಘ ಸಿದ್ಧ ಎಲ್ಲಿದ ಬಂದ, ಈ ಅವತಾರ ಎಲ್ಲಿದ ಚಾಲು ಆತು?
ಹಾ.
ಕೊಡಪ್ಪ ನೋನು ನಿನ್ನ ಉತ್ತರ. ಅವ್ರ ಅಣ್ಣಂದು ಬಿಡು, ಅವ್ರ ಅಪ್ಪಂದು ಬಿಡ, ಇದನ್ನ ಇಟ್ಟ ಬಿಡಿಸ್ಕೂಸ ನೋಡುನು.
ಹೌದು. ಅಲ್ಲೇನೈತ್ರಿ?
ಯಪ್ಪ ನೀ ಮಾತಾಡ್ತಿ ಕರೆ, ನೀ ಚೊಣ್ಣ ಎಲ್ಲ ಅಗ್ದಿ ಪೆಟ್ಟು ಹೊಲಿಸಿದಿ, ಇದಕ್ ಜಾಗ ಬಿಡು, ಜಾಗ ಬಿಟ್ಟು ಹೊಲಸು.
ಆ ಜಾಗದ ಪೂರ್ತಿ ಕುಡ್ಗಲ್ ತಗೊಂಡ್ ಕೊಯ್ಯಾಕ ನಿಮ್ಮ ಅವ್ವ ಬರ್ತಾಳನ?
ಸಾಕಿನ.
ನಗಬ್ಯಾಡ್ರು.
ಸಾಕಿನ.
ಹಂಗಿಲ್ಲದು ನೋಡು, ವಿಷಯ ವಿಷಯಾಂತರ ಆಗಾಕತ್ತಾರ ಮನುಷ್ಯನಿಗೆ ಸಿಟ್ಟು ಬರೋದು ಸಹಜ. ತಪ್ಪು ಮಾಡಬೇಡ, ತಪ್ಪು ದಾರಿ ತುಳಿಬೇಡ. ರೋಡ್ ಹಿಡಿದು ಗಾಡಿ ಹೊಂಟಿತಂದ್ರ ಗಾಡಿಯನ್ನ ಅವ್ರು ಕೊಂಡಿರ್ತಾರ, ಗಾಡಿ ಗಟ್ಟರ ಹೊಂಟಿತಂದ್ರ ಗಲಾಸರಿ ಹೊಡಿತಾರ, ಪಡ್ಕಾರಿ ತೆಗಿತಾರ, ಇವನವನ್ ಕೊಂದ್ ಸರಿ ಹೋಗ್ತಾರ.
ಏ ಜಿಗಿತಾರ. ಹಂಚ್ ಸಾಯ್ತಾವ್ರಿ.
ಅವ್ ಮೊದಲ ಹಿಂತೆ ಅಲ್ಲ ತಳ ಏನು ಸಣ್ಣ ತಳ
ಹಾ, ಪಾಠ ಹಾಕಕ್ಕ ಮಳ ಒಬ್ಬರು.
ತೆಳಕ್ ಕೂತದ ತಳ ಏನು ಸಣ್ಣದಾವು? ಅವ್ ಒಬ್ಬೊಬ್ಬನ ತೂಕ ಆಗುದಿಲ್ಲ, ನಾವು ಐದು ಮಂದಿ. ಮತ್ತ ಅಂತವ್ರ ನೋಡಿ ಈ ಮಗ ಗಟಾರಕ್ಕೆ ಹೋಗಿತ್ತಾನಂದ್ರ
ನಂದೊಬ್ರು. ಹೌದಾ? ಹಿಂಗ್ ಮ್ಯಾಕಾರ ಜಿಗಿತಾರ ಅವ್ರು.
ಅದಕ್ಕೆ ವಿಷಯ ವಿಷಯಾಂತರ ಆಗ್ಬಾರ್ದು. ನೀ ಹಿಂದಿನ ಪಾಯದಾಗ ಒಂದ್ ತಾಸು ಮಾತಾಡೋಣ ಮಂದಿ ಯಾವಾಗ ಮುಗಿಸ್ತಾನೋ ಏನೋ ಕಲ್ಲು ಹೋಗಿನೋ ಅಂದ್ರು ಆ ಕಲ್ಲು ನನಗ್ ಬರಬಾರ್ದು.
ಹೌದಾ?
<laughs> ಚಲೋ ಮಾಡೋನು. ಏನ ಆಯ್ತ್ರಲ್ಲ, ಇನ್ನ ಮಾರ್ಗಿಲ್ಲ, ಇನ್ನ ಚಾಲು ಐತಿ, ಮಾತಾಡ್ನ ಗಪ್ರಿ, ಮತ್ ಬೇಸರ ಆಗ್ಬಾರ್ದು ಜನರಿಗೆ. ಗೋಕಾಕ ತಾಲೂಕು.